ಎಲ್ರಿಗೂ ನಮಸ್ಕಾರ. ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ. ಆತ್ಮೀಯರೇ, ನಲ್ಬೆಳಗು ನುಡಿ ಬೆಳಗು. ಇದನ್ನು ನಾನು ನನ್ನನ್ನು ಸೇರಿದಂತೆ ದಲಿತರ, ಶೂದ್ರಾತಿ ಶೂದ್ರರ ಪ್ರತಿಭೆಗಳನ್ನು ಬೆಳಕಿಗೆ ತಂದಂಥ ಒಂದು ಅನನ್ಯ ಚೇತನ ನನ್ನ ತವರೂರು ಜಿಲ್ಲೆ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ನರಳ್ಳಿಯವರು ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು. ನೆಲದ ಕರುಣೆಯ ದನಿಯವರು. ನಾನು ಹೋಲಿಕೆಗೆ ಮಾತನ್ನ ಹೇಳ್ತಾ ಇಲ್ಲ. ಎಷ್ಟೊಂದು ಹೆಕ್ಕಿ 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 ಎಲ್ಲ ತಳ ಕಚ್ಚಿದ್ದ, ನೆಲ ಕಚ್ಚಿದ್ದ ಪ್ರತಿಭಾವಂತರ ಮುನ್ನೆಲೆ ತಂದವರು. ಅವರ ಒಂದು ಕೃತಿ ಇತ್ತೀಚಿನ ಪಲ್ಲಟಗಳ ನಡುವೆ ನನಗೆ ಯಕ್ಷಕವಿ ಕೆಂಪಣ್ಣಗೌಡ ಸಮಗ್ರ ಸಾಹಿತ್ಯ ಶೋಧ ನರಳ್ಳಿ ಬಾಲಸುಬ್ರಹ್ಮಣ್ಯವರು. ಇದಕ್ಕೆ ಘನ ವಿದ್ವಾಂಸರಾದಂತಹ ಉಮಾಕಾಂತ ಭಟ್ರವರು ಮೊದಲ ಓದು ಮೊದಲ ಮಾತು ಬರೆದಿದ್ದಾರೆ. ಹಾಗೆಯೇ ನನ್ನ ಜೀವನಾಡಿ ಗೆಳೆಯ ಡಾಕ್ಟರ್ ಕೆ ವೈ ನಾರಾಯಣಸ್ವಾಮಿ ಬೆನ್ನುಡಿ ಬರೆದಿದ್ದಾರೆ. ಇದು ನನಗೆ ತುಂಬ ಕಾಡಿದ್ದೇನೆಂತಂದರೆ, ನರಳ್ಳಿ ಬಾಲಸುಬ್ರಹ್ಮಣ್ಯವರು ಅಲ್ಲೊಂದು ಅರಿಕೆ ಮಾಡ್ಕೊಳ್ತಾರೆ. ಹದಿನೈದನೇ ಶತಮಾನದಲ್ಲಿದ್ದ ಕೆಂಪಣ್ಣಗೌಡ ಕನ್ನಡ ಸಾಹಿತ್ಯ ಪರಂಪರೆಯ ವಿದ್ವತ್ ವಲಯದಲ್ಲಿ ಒಬ್ಬ ಅಜ್ಞಾತ ಕವಿ. ಆದರೆ ಆತ ಹುಟ್ಟು ಹಾಕಿದ ಯಕ್ಷಗಾನ ಕಾವ್ಯ ಪರಂಪರೆ ಇಂದು ಬೃಹತ್ತಾಗಿ ಬೆಳೆದು ಕನ್ನಡ ಸಂಸ್ಕೃತಿಯನ್ನು ಸಮೃದ್ಧಗೊಳಿಸಿದೆ. ರೈತ ಸಮುದಾಯದಿಂದ ಬಂದ ಕೆಂಪಣ್ಣಗೌಡನಿಗೆ ಜನಪದ ಸಂಸ್ಕೃತಿಯ ಹಿನ್ನೆಲೆಯ ಜೊತೆಗೆ ತನ್ನ ತಂದೆ ಓದೋ ಕೆಂಪಯ್ಯನಿಂದ ಶಿಷ್ಟ ಕಾವ್ಯ ಪರಂಪರೆಯ ಪರಿಚಯವೂ ಇತ್ತು. ಆತ ಜೀವಿಸಿದ್ದ ಕಾಲವೇ ಅನೇಕ ರೀತಿಯ ಕಾವ್ಯ ಪ್ರಯೋಗಗಳಿಗೆ ಅವಕಾಶ ಸೃಷ್ಟಿಸಿತ್ತು. ಕೆಂಪಣ್ಣಗೌಡ ರೂಢಿಯ ಜಾಡು ತೊಡೆದು ಯಕ್ಷಗಾನ ಕಾವ್ಯ ಎಂಬ ಹೊಸ ಮಾದರಿಯ ಕಾವ್ಯ ರಚಿಸಿದ. ಮುಂದೆ ಪ್ರಸಂಗ ಕಾವ್ಯ ಪರಂಪರೆಗೆ ಅದು ನಾಂದಿ ಹಾಡಿತು. ವಚನ ಪರಂಪರೆಯ ಒಕ್ಕಲಿಗ ಮುದ್ದಣ್ಣನನ್ನು ಹೊರತುಪಡಿಸಿದರೆ ಕೆಂಪಣ್ಣಗೌಡನೇ ಕೃಷಿ ಸಂಸ್ಕೃತಿಯ ಮೊದಲ ಕವಿ ಅನ್ನಿಸುತ್ತದೆ. ಪರ್ಯಾಯ ಸಂಸ್ಕೃತಿಗಳ ಹುಡುಕಾಟದಲ್ಲಿರುವ ಬಹುಮುಖಿ ಭಾರತ ಭಾರತದ ನಮ್ಮ ಸಂದರ್ಭದಲ್ಲಿ ಕೆಂಪಣ್ಣಗೌಡನ ಅಧ್ಯಯನ ಹೊಸ ಸಾಧ್ಯತೆಗಳನ್ನು ಒದಗಿಸಿಕೊಡುತ್ತದೆ. ನಾನು ಈ ಪುಸ್ತಕ ಬರೆಯಲು ಕಾರಣ ಗೆಳೆಯ Anandarama Upadhyaya, N S Taranatha, Abhinava Ravikumar, P Chandrika Chandrika ಅಗತ್ಯ ನೆರವು ನೀಡಿದ್ದಾರೆ.
ವಿದ್ವಾನ್ ಉಮಾಕಾಂತ ಭಟ್ಟ ಅವರು ವಿಶ್ವಾಸದಿಂದ ವಿದ್ವತ್ಪೂರ್ಣ ಮುನ್ನುಡಿ ಬರೆದಿದ್ದಾರೆ. ಗೆಳೆಯ ನಾರಾಯಣ ಸ್ವಾಮಿ ಅರ್ಥಪೂರ್ಣ ಬೆನ್ನುಡಿ ಇದೆ. ಇವರಿಗೆಲ್ಲ ನನ್ನ ಕೃತಜ್ಞತೆಗಳು ಸಲ್ಲುತ್ತವೆ. ಒತ್ತಾಸೆ ನೀಡಿದ ರಜನಿಯವರನ್ನು ನೆನೆಸಿಕೊಳ್ಳುವುದು ಮನಸ್ಸಿಗೆ ಮುದ ನೀಡುತ್ತದೆ. ನಾಡಿನ ಪ್ರತಿಷ್ಠ ಪ್ರಕಾಶನ ಸಂಸ್ಥೆಯಾದ ಅಭಿನವ ಎಂದಿನಂತೆ ನನ್ನ ಈ ಪುಸ್ತಕವನ್ನು ಪ್ರಕಟಿಸುತ್ತಿದೆ. ಅಭಿನವ ಬಳಗದ ವಿಶ್ವಾಸಕ್ಕೆ ನಾನು ಋಣಿ. ವಿನ್ಯಾಸ ಮಾಡಿ ಮುದ್ರಿಸಿದ ಗೆಳೆಯರಿಗೆ ನಮನ. ದಯಮಾಡಿ ಈ ಪುಸ್ತಕವನ್ನ ಕೊಂಡು ಓದಿ. ಇದು ಹೊಸ ಸಾಧ್ಯತೆಗಳನ್ನು, ಹೊಸತನವನ್ನು ಹುಟ್ಟಾಕ್ತದೆ. ಏಕೆಂದರೆ ನಾನು ಮುಖಸ್ತುತಿಗೆ ಹೇಳ್ತಲ್ಲ, ನಮ್ಮಲ್ಲಿ ಏನಾಗಿದೆ ಅಂದರೆ ಘನಸಾರ ಫಲಗಳನ್ನು ಗುರುತಿಸುವಲ್ಲಿ ನಾವು ಯಾಕೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಕಾಣಿಸ್ತಲ್ಲ ಅನ್ನೋದೇ ನನಗೆ ಸೋಜಿಗ ಮತ್ತೆ ದುಃಖ ಕೂಡ. ನಾನು ಯಾವತ್ತೂ ಅಷ್ಟೇ, ನಾನು ಯಾವುದೇ ವ್ಯಕ್ತಿಯ ಪಂಥದ, ಜಾತಿಯ, ಪಕ್ಷದ ವಕ್ತಾರನಾಗಿ ಹೇಳ್ತಲ್ಲ. ಘನಸಾರ ಫಲಗಳು ಯಾವುದೇ ಸಮುದಾಯದಲ್ಲಿರಲಿ, ನಾವು ಹೆಕ್ಕಿ ಹೆಕ್ಕಿ ನಾವು ಮುನ್ನೆಲೆ ತರಬೇಕಾಗಿದೆ. ನಮ್ಮಂಥವ್ರನ್ನೆಲ್ಲನೂ ಬಹಳಷ್ಟು ಶೂದ್ರಾತಿ ಶೂದ್ರ, ತಳಕ ಸಮುದಾಯ, ತಳಕಚ್ಚಿದ, ನೆಲಕಚ್ಚಿದ ಹಲವಾರು ಪ್ರತಿಭೆಗಳನ್ನ ನಮ್ಮ ನರಹಳ್ಳಿ ಬಾಲಸುಬ್ರಹ್ಮಣ್ಯರು ಮುನ್ನೆಲೆ ತಂದಿದ್ದಾರೆ. ನಾನು ತುಂಬ ಕೃತಜ್ಞತೆಯಿಂದ ಸ್ಮರಿಸ್ತೇನೆ. ಯಾಕೆಂದ್ರೆ ನೀಶೆ ಒಂದು ಮಾತು ಹೇಳ್ತಾರೆ, ಯಾವುದೇ ಪ್ರತಿಭಾಶಾಲಿನಲ್ಲಿ ಕೃತಜ್ಞತೆ ಮತ್ತು ಪ್ರಾಮಾಣಿಕತೆ ಇಲ್ದಲೆ ಇದ್ರೆ ಅವನ್ನ ಸಹಿಸ್ಕೊಳ್ಳೋದು ಕಷ್ಟ ಅಂತ. ಅದೊಂಥರ ಅಸ್ಥಿ ಪಂಜರದ ಬಾಳಾಗಿರ್ತದೆ. ಇವತ್ತುವೇ ಎಲ್ಲರನ್ನು ಕೈ ಮುಗಿದು ಕೇಳ್ತೀನಿ, ನಾನು ಯಾರನ್ನು ಟೀಕೆ ಮಾಡಬೇಕು ಅಂತ ಈ ಮಾತನ್ನು ಹೇಳ್ತಾ ಇಲ್ಲ. ಘನಸಾರ ಫಲಗಳನ್ನ ಹೆಕ್ಕಿ ಗುರುತಿಸಿ ಅವನ ಮುನ್ನೆಲೆ ತನ್ನಿ, ಆಗ ಸಂಸ್ಕೃತಿ ಅನ್ನೋದು ಬೆಳಗ್ತದೆ. ಈಗ ನಿಮ್ಮ ತೀಟೆ, ತೆವಲು, ಚಪಲ, ಅದು ಯಾವ್ದು ಯಾವ್ದೋ ಯಾವ್ಯಾವ್ದು ಇದಕ್ಕೆ ಕೊಳ್ಳು ಬಾಕ, ನುಂಗು ಬಾಕ, ಬಾಜಿ, ವಶೂಲಿ, ಇದರಲ್ಲಿ ನೀವು ಈ ಪ್ರಶಸ್ತಿಗಳನ್ನ ಅಂತಿರಲ್ಲ, ಅವನ್ನ ಕೈ ಬಿಟ್ಬಿಡಿ. ಕನ್ನಡ ಸಂಸ್ಕೃತಿನ ಅದನ್ನೊಂದು ಘನಸಾರ. ನಾನು ಯಾವತ್ತೂ ಯಾಕೋ ಇತ್ತೀಚೆ ನೋಡಿದಾಗ ಕೆಲವು ವಿಷಯಗಳಲ್ಲಿ ಶಿವರಾಜ್ ತಂಡ ನನಗೆ ಇಷ್ಟ ಆಗ್ತಾರೆ. ಆದ್ರೆ ಅವರು ಏನ್ ಹೇಳ್ತಾರೆ, ನೀವು ಪೂರ್ಣ ಪ್ರಮಾಣದಲ್ಲಿ ನೋಡಿ, ದಯಮಾಡಿ ಶಿವರಾಜ್ ತಂಡೆಯವರೇ ಪೂರ್ಣ ಪ್ರಮಾಣದಲ್ಲಿ ನೋಡಿ, ನೋಡಿದಾಗ ಘನಸಾರ ಫಲಗಳನ್ನ ಗುರುತಿಸಿ, ಒಬ್ಬ ಸಚಿವರಾಗಿ ಗುರುತಿಸಿ. ನಿಮ್ ಕೆಳಗಡೆಗೆ ಕೆಲವು ಅಕಾಡೆಮಿ ಅಧ್ಯಕ್ಷರುಗಳು ತೀಟೆ, ತೆವಲು, ಚಪಲ ಯಾವ್ಯಾವ್ದೋ ಯಾವ್ಯಾವ್ದೋ ಕಾರಣಕ್ಕೆ ಬಂದು ಆಕ್ರಮಿಸ್ಕೊಂಡ್ಬಿಟ್ಟವ್ರೆ, ವಕ್ರಿಸ್ಕೊಂಡವ್ರೆ. ಅವ್ರನ್ನ ಒಂದು ಸರಿ ಬದಿಗಿಟ್ಟು ಇನ್ನು ಮುಂದೆ ಯಾವುದೇ ಪ್ರಶಸ್ತಿ ಕೊಡ್ಬೇಕಾದ್ರೆ ಅದಕ್ಕೊಂದು ಮಾನದಂಡ ಏನು, ಅಧ್ಯಕ್ಷರು ಮಾಡ್ಬೇಕಾದ್ರೆ ಅವ್ರಿಗಿರೋ ಮಾನದಂಡಗಳೇನು, ಗುರುತಿಸುವ ಕಾರ್ಯ ಆಗ್ಬೇಕಲ್ಲಿ. ಗುರುತಿಸುವಿಕೆ, ಕೊಳ್ಳುವಿಕೆ, ನುಂಗುವಿಕೆ ಆಗ್ಬಾರ್ದು. ಆ ಕಾರಣದಲ್ಲಿ ಹೇಳ್ತಾ ದಯಮಾಡಿ ಇಂಥ ಅನನ್ಯ ಚೇತನಗಳನ್ನ ಮುನ್ನೆಲೆ ನಾವು ತರ್ಬೇಕಾದ್ರೆ ಅವ್ರಿಗೇನಾಗ್ಬೇಕಾದ್ದೇನಿಲ್ಲ ಬಿಡಿ, ಅವ್ರಿಗಾಗಬೇಕಾದಿಲ್ಲ. ಅವ್ರ ಮೂಲಕ ನಮ್ಮ ಕರ್ತವ್ಯ, ಜವಾಬ್ದಾರಿ, ಹೊಣೆಗಾರಿಕೆ ಅರಿವನ್ನ ನಾವು ಹೆಚ್ಚಿಸ್ಕೊಳ್ಬೇಕಾಗಿದೆ.
ಅರಿವನ್ನು ನಾವು ಹೆಚ್ಚಿಸ್ಕೊಳ್ಬೇಕಾಗಿದೆ. ಈ ತರ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅಂತರು ಸಹಸ್ರಾರು ಮಂದಿ ಇದ್ದಾರೆ, ಲಕ್ಷಾಂತರ ಮಂದಿ ಇದ್ದಾರೆ. ಅವರನ್ನು ನಾವು ಗುರುತಿಸಿ ಅವರ ಮುನ್ನೆಲೆ ತರುವ ನಮ್ಮ ಕರ್ತವ್ಯ, ಜವಾಬ್ದಾರಿ, ಹೊಣೆಗಾರಿಕೆ ಹಾಗೂ ನಮ್ಮ ಅರಿವನ್ನ ನಾವು ಹೆಚ್ಚಿಸ್ಕೊಳ್ಳೋದಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅಷ್ಟೇ ಪೂರ್ಣ ಪ್ರಮಾಣದಲ್ಲಿ ನೋಡೋಣ. ನಮ್ಮ ಹಸಿವ ಅಂದ್ರೆ ಓದಿನ ಹಸಿವನ್ನ ನಾವು ಪೂರೈಸ್ಕೊಳ್ಳೋಣ. ಆ ಮೂಲಕ ಈ ಕೈಗಳು ಈ ಇಡೀ ಸಮಾಜವನ್ನ, ಇಡೀ ಜೀವ ಸೌಕರ್ಯದಿಂದ ಪ್ರೀತಿಯಿಂದ ಅಪ್ಪಿ ಮುದ್ದಾಡುವಷ್ಟು ಬೆಳಗಲಿ ಅಂತ ಕೋರ್ಕೊಳ್ತಾ ಮತ್ತೊಮ್ಮೆ ದಯಮಾಡಿ ನಾನು ತುಂಬ ಹೆಮ್ಮೆ ಪಡ್ತೇನೆ. ನನ್ನ ತವರೂರು ಜಿಲ್ಲೆ ಮಂಡ್ಯ, ಆ ಮಂಡ್ಯದ ಒಂದು ಅನನ್ಯ ಪ್ರತಿಭೆ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವರು. ದಯಮಾಡಿ ಅವರು ಬಹಳಷ್ಟು ಕ್ಷೇತ್ರಗಳಲ್ಲಿ ಎಲೆಮರೆ ಕಾಯಿ ಥರನೇ ಇದ್ದಾರೆ. ನಿಜ ಸಾಧಕ ಅವರು, ನಿಜ ಸಾಧಕರು. ಅಂಥವ್ರಿಗೆಲ್ಲ ಅವಕಾಶಗಳು ಸಿಕ್ಕರೆ ಅವ್ರಿಗೇನಾಗಬೇಕಲ್ಲ, ಅವರ ನಂಬಿರುವಂಥ ಕೊನೆ ಪೈರುಗಳಿಗೆ ನೀರುಣಿಸೋಕ್ಕೆ ಒಂದು ದಾರಿ ಆಗ್ತದೆ. ದಯಮಾಡಿ ಯೋಚನೆ ಮಾಡಿ. ಆ ಒಟ್ಟಾರೆಯಾಗಿ ಹೇಳ್ತಾ ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ನಮಸ್ಕಾರ.